Hey guys, welcome back to the channel. ಮೊದಲನೇದಾಗಿ ನಮ್ಮ ರೊಕೈಲ್ ಅವರ ಬಗ್ಗೆ ಮಾತಾಡೋದಾದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು, ನಮ್ಮ ರೊಕೈಲ್ ಅವರಿಗೆ ಸ್ಕಿನ್ ಪ್ರಾಬ್ಲಮ್ಸು ತುಂಬಾನೇ ಇದೆ. ಅದಕ್ಕೋಸ್ಕರ ರೀಸೆಂಟಾಗಿ ರಾಯಲ್ ರಂಬಲಲ್ಲಿ ನಮ್ಮ ರೊಕೈಲ್ ಅವರು ರಿಟರ್ನ್ ಆದಾಗ ಅವರು ವಿತೌಟ್ ಮೇಕಪ್ ಎಂಟ್ರಿನ ಕೊಟ್ಟಿದ್ರು. ಆ್ಯಂಡ್ ನೀವು ಗಮನಿಸಿದ್ರೆ ಅವರ ಫೇಸ್ ಹತ್ರ ಅವರ ಬಾಡಿ ಫುಲ್ಲು ರೆಡ್ ರೆಡ್ ಸ್ಪಾಟ್ ನಮಗೆ ನೋಡೋದಕ್ಕೆ ಸಿಗ್ತಾ ಇತ್ತು. ಆ್ಯಂಡ್ ಮಂಡೇ ನೈಟ್ ರಾಲು ಕೂಡ ಅವರ ಬಾಡಿ ಫುಲ್ಲು ರೆಡ್ ರೆಡ್ ಸ್ಪಾಟ್ಗಳು ನಮಗೆ ನೋಡೋದಕ್ಕೆ ಸಿಗ್ತಾ ಇತ್ತು. ಇದು ನಮ್ಮ ರೊಕೈಲ್ ಅವರಿಗೆ ಚಿಕ್ಕ ವಯಸ್ಸಿಂದನೂ ಕೂಡ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈಗ ನಮ್ಮ ರೊಕೈಲ್ ಅವರು ಇದಕ್ಕೆ ಟ್ರೀಟ್ಮೆಂಟ್ನ ತಗೊಳ್ಳೋದಕ್ಕೋಸ್ಕರ ಹೈಪರ್ ಬ್ಯಾರಿಕ್ ಆಕ್ಸಿಜನ್ ಥೆರಪಿಯಿಂದ ಒಳಗಾಗ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಇದೆಲ್ಲದೂ ಕೂಡ ಗುಣ ಆಗಲಿ ಅಂತ ಕೇಳ್ಕೊಳ್ಳೋಣ. ನಿಜವಾಗ್ಲೂ ನಮ್ಮ ರೊಕೈಲ್ ಅವರು Instagram ಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಪ್ರಾಬ್ಲಮ್ನ ಹಂಚ್ಕೋತಾ ಇದ್ದಾರೆ. ಅದನ್ನೆಲ್ಲ ನೋಡಿದ್ರೆ ತುಂಬ ಭಯಾನಕ ಅನಿಸುತ್ತೆ. ಆ್ಯಂಡ್ ನಮ್ಮ ರೊಕೈಲ್ ಅವರು ಪಾಪ ಎಷ್ಟು ಪ್ರಾಬ್ಲಮ್ಸ್ನ ಅನುಭವಿಸ್ತಾ ಇರ್ಬೋದು ಆ ಸ್ಕಿನ್ ಪ್ರಾಬ್ಲಮಿಂದ ಅಂತ ನನಗೆ ಒಂಥರ ಆಗುತ್ತೆ. ಏನೇ ಆಗಲಿ ಆದಷ್ಟು ಬೇಗ ಇದೆಲ್ಲದೂ ಕೂಡ ಗುಣ ಆಗಲಿ ಅಂತ ಕೇಳ್ಕೊಳ್ಳೋಣ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರುವಂಥದ್ದು ನಮ್ಮ ಮರ್ಸಿಡೀಸ್ ಮೋನೆ ಅವರ ಬಗ್ಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರ್ಬೋದು, ಕಳೆದ AEW show ಅಲ್ಲಿ ನಮಗೆ ಮರ್ಸಿಡೀಸ್ ಮೋನೆ ಅವರ ಡೆಬ್ಯೂ ನೋಡೋದಕ್ಕೆ ಸಿಗುತ್ತೆ. ಅಂಡ್ ನಮ್ಮ ಮರ್ಸಿಡೀಸ್ ಮೋನೆ ಅವರು AEWಗೆ ತುಂಬಾ ವ್ಯೂವರ್ಶಿಪ್ನು ಕೂಡ ತಗೊಂಡು ಬಂದು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರ ಡೆಬ್ಯೂ ಸೆಗ್ಮೆಂಟ್ ಏನಿದೆ ಆ ಸೆಗ್ಮೆಂಟ್ ಅಲ್ಲಿ AEW viewership 1 ಮಿಲಿಯನ್ನ ಟಚ್ ಮಾಡಿತ್ತು. ಲಿಟ್ರಲಿ ಫೈನಲಿ ನಮ್ಮ AEW ಕಂಪನಿಯವರು 1 ಮಿಲಿಯನ್ ವ್ಯೂವರ್ಶಿಪ್ನ ಟಚ್ ಮಾಡಿದ್ದಾರೆ, ಅದು ಕೂಡ ನಮ್ಮ ಮರ್ಸಿಡೀಸ್ ಮೋನೆ ಅವರ ಮುಖಾಂತರ. ಸೊ ನಾರ್ಮಲ್ ಆಗಿ ನೆಕ್ಸ್ಟ್ ಸತಿ ನಮ್ಮ ಮರ್ಸಿಡೀಸ್ ಮೋನೆ ಅವರು ಬಂದಾಗ ಇಷ್ಟೊಂದು ವ್ಯೂವರ್ಶಿಪ್ ಬರೋದಿಲ್ಲ ಅಂತ ಅನ್ಕೋತೀನಿ. ಎಲ್ಲರೂ ಕೂಡ ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ರು. ಅಂಡ್ ನಮ್ಮ ಸಾಶಾ ಬ್ಯಾಂಕ್ಸ್ ಅವರ ಹಾಗೆ ಮರ್ಸಿಡೀಸ್ ಮೋನೆ ಅವರ ರಿಟರ್ನ್ ನೋಡೋದಕ್ಕೆ ಎಲ್ಲರೂ ಕೂಡ AEW ಶೋನ ನೋಡಿದ್ರು. ಅದಕ್ಕೋಸ್ಕರ AEW ಶೋನ ವ್ಯೂವರ್ಶಿಪ್ ನಮ್ಮ ಮರ್ಸಿಡೀಸ್ ಮೋನೆ ಅವರ ಸೆಗ್ಮೆಂಟ್ ನಡಿಬೇಕಾದ್ರೆ 1 ಮಿಲಿಯನ್ ಟಚ್ ಆಗಿತ್ತು. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರುವಂಥದ್ದು ನಮ್ಮ ಬುಕರ್ಟಿ ಅವರ ಬಗ್ಗೆ. ರೀಸೆಂಟ್ ಆಗಿ ನಮ್ಮ ಬುಕರ್ಟಿ ಅವರು ಸ್ಯಾಮಿ ಜೈನ್ ಅವರ ಬಗ್ಗೆ ಒಂದು ವಿಚಾರನ ರಿವೀಲ್ ಮಾಡಿದ್ದಾರೆ. ಅವ್ರು ಹೇಳ್ತಾರೆ, ಕಳೆದ ಮಂಡೇ ನೈಟ್ ರಾಲಿ ಸ್ಯಾಮಿ ಜೈನ್ ಅವರು ಚಾಡ್ ಗೇಬಲ್ ಅವ್ರನ್ನ ಸೋಲ್ಸಿದ ಮೇಲೆ ಇಂಟರ್ನೆಟ್ ಅಲ್ಲಿ ಯಾವ ಯಾವ ರೀತಿ ರಿಯಾಕ್ಷನ್ಸ್ಗಳು ಬರ್ತಾ ಇದೆ, ಆ ರಿಯಾಕ್ಷನ್ಸ್ನ ನೋಡಿ ಸ್ಯಾಮಿ ಜೈನ್ ಅವರಿಗೆ ಖುಷಿ ಆಗಿಲ್ಲ ಅಂತ ನಮ್ಮ ಬುಕರ್ಟಿ ಅವರು ರಿವೀಲ್ ಮಾಡಿದ್ದಾರೆ. ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ರು, ಎಲ್ಲರೂ ಕೂಡ ಅನ್ಕೋತಾ ಇದ್ರು ಚಾಡ್ ಗೇಬಲ್ ಅವರು ಫೈನಲಿ ಮ್ಯಾಚ್ನ ಗೆದ್ಬಿಟ್ಟು ರಸಲ್ ಮೇನಿಯಾದಲ್ಲಿ ಗಂತರ್ ಅವ್ರನ್ನ ಫೇಸ್ ಮಾಡೋದಕ್ಕೆ ಹೋಗ್ತಾರೆ ಅಂತ. ಬಟ್ WWE ಅವರು ಸ್ಯಾಮಿ ಜೈನ್ ಅವ್ರನ್ನ ಗೆಲ್ಲಿಸ್ತು. ಆ ವಿಚಾರ ಎಲ್ಲರಿಗೂ ಕೂಡ ತುಂಬಾನೇ ಬೇಜಾರಾಗಿ ಅಂಡ್ ಟ್ವಿಟರ್ ಅಲ್ಲಿ ಸ್ಯಾಮಿ ಜೈನ್ ಅವರಿಗೆ ಎಲ್ಲರೂ ಕೂಡ ಬೈಯೋದಕ್ಕೆ ಶುರು ಮಾಡಿದ್ರು. ಅದೇ ರೀತಿ ಚಾಡ್ ಗೇಬಲ್ ಅವರಿಗೆ ಸಪೋರ್ಟ್ ಕೂಡ ಪ್ರಾರಂಭ ಆಯಿತು. ಅಂಡ್ ಇದರಿಂದ ನಮ್ಮ ಸ್ಯಾಮಿ ಜೈನ್ ಅವರಿಗೆ ತುಂಬಾ ಬೇಜಾರಾಗಿದೆಯಂತೆ. ಏನು ಮಾಡೋದಕ್ಕಾಗೋದಿಲ್ಲ, ಒಂದು ಸತಿ ಒಬ್ಬರನ್ನ ಇಷ್ಟಪಟ್ಟು ಓಕೆ ಇವರು ಅಂತ ನಿಂತರೆ ಆಪೋಸಿಟ್ ಅಲ್ಲಿ ಯಾರೇ ಬಂದರೂ ಕೂಡ ಅವರಿಗೆ ಭೂ ಸಿಕ್ಕೇ ಸಿಗುತ್ತೆ. ಎಕ್ಸಾಂಪಲಲ್ಲಿ ನಮಗೆ Rock ಆಗಿ Codyrodes ಅವರ ವಿಚಾರದಲ್ಲಿ ಇದು ಚೆನ್ನಾಗಿ ಗೊತ್ತಿರುತ್ತೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರುವಂಥದ್ದು ನಮ್ಮ Codyrodes ಅವರ ಹಾಗೆ Romanrigns ಅವರ ಬಗ್ಗೆ. ರೀಸೆಂಟ್ ಆಗಿ 2K24 ಅವರು ಒಂದು ಸ್ಟ್ಯಾಟ್ಸ್ನ ರಿವೀಲ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಆ ಸ್ಟ್ಯಾಟ್ಸ್ ಏನಪ್ಪಾ ಅಂದ್ರೆ 2K24 ಗೇಮಲ್ಲಿ 1 ಮಿಲಿಯನ್ ಜನ Romanrigns ಅವ್ರನ್ನ ತಗೊಂಡು ಗೇಮ್ ಪ್ಲೇ ಮಾಡಿದರೆ 1.1 ಮಿಲಿಯನ್ ಜನ Codyrodes ಅವ್ರನ್ನ ತಗೊಂಡು ಗೇಮ್ ಪ್ಲೇ ಮಾಡಿದ್ದಾರೆ. ಇದರಿಂದ 2K24ನ ಆಡೋ ಅಂತಹ ಜನಗಳು Romanrigns ಅವರಿಗಿಂತ ಜಾಸ್ತಿ Codyrodes ಅವ್ರನ್ನ ತಗೊಂಡು ಗೇಮ್ ಪ್ಲೇನ ಆಡ್ತಾ ಇದ್ದಾರೆ ಅಂತ 2K24 ಅವರು ಒಂದು ಸ್ಟ್ಯಾಟ್ಸ್ನ ರಿವೀಲ್ ಮಾಡಿದ್ದಾರೆ. ಇದಾದ್ಮೇಲೆ ನಮ್ಮ Codyrodes ಅವರ ರಿಯಾಕ್ಷನ್ ಕೂಡ ಹೊರಗಡೆ ಬಂದಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ Codyrodes ಅವರು ಸಿಂಪಲ್ ಆಗಿ ಪಾಲಿಮಿನ್ ಅವರ ಒಂದು GIF ನ ಪೋಸ್ಟ್ ಮಾಡಿದ್ದಾರೆ. ಪಾಲಿಮಿನ್ ಅವರು ಗಾಬರಿಯಲ್ಲಿ ಇರ್ತಕ್ಕಂತಹ ಒಂದು GIF ನ ಪೋಸ್ಟ್ ಮಾಡಿದ್ದಾರೆ. ಫೈನಲಿ 2K24 ಅಲ್ಲಂತೂ ನಮ್ಮ Codyrodes ಅವರು Romanrigns ಅವ್ರನ್ನ ಬೀಟ್ ಮಾಡಿದ್ದಾರೆ. ನೋಡೋಣ, ರಸಲ್ ಮೇನಿಯಾದಲ್ಲೂ ಕೂಡ ಬೀಟ್ ಮಾಡಿ Codyrodes ಅವರು ತಮ್ಮ ಸ್ಟೋರಿನ ಫಿನಿಶ್ ಮಾಡ್ತಾರೆ ಅಂತ. ಅಂಡ್ ಈ ಸ್ಟೋರಿ ಬಗ್ಗೆ ನಾನು ಸಪರೇಟ್ ಆಗಿ ಡೆಡಿಕೇಟೆಡ್ ವಿಡಿಯೋನ ಮಾಡಿದ್ದೀನಿ. Codyrodes ಅವರ ಸ್ಟೋರಿ ಎಲ್ಲಿಂದ ಬಂದಿದ್ದು, ಎಷ್ಟು ವರ್ಷ ಹಳೇದು ಅಂತ ಸಪರೇಟ್ ವಿಡಿಯೋನ ಮಾಡಿದ್ದೀನಿ. ನೋಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ನೋಡಿ. ನಿಮಗೂ ಕೂಡ ಆ ವಿಡಿಯೋ ಇಷ್ಟ ಆಗಿ ಯಾರಿಗೊತ್ತು ನೀವು ರಸಲ್ ಮೇನಿಯಾದಲ್ಲಿ Codyrodes ಅವರಿಗೆ ಸಪೋರ್ಟ್ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು ಮಾಡಬಹುದು. ನಮ್ಮ ನೆಕ್ಸ್ಟ್ ಅಂಡ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರುವಂತದ್ದು ನಾಳೆಯ Smackdown ಬಗ್ಗೆ. ನಾಳೆ Smackdown ಮಾತ್ರ ಸಖತ್ತು ಎಂಟರ್ಟೈನ್ಮೆಂಟ್ ಆಗಿರುವಂತಹ Smackdown ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕಂದ್ರೆ ಆ ರೀತಿಯ ವಿಚಾರಗಳು ನಮಗೆ ನಾಳೆ Smackdown ಅಲ್ಲಿ ನೋಡೋದಿಕ್ಕೆ ಸಿಗಬಹುದು. ಎಸ್, ನಾಳೆ Smackdown ಅಂತೂ ನಿಮಗೆ ತುಂಬಾನೇ ಎಂಟರ್ಟೈನ್ಮೆಂಟ್ ನ ಕೊಡಬಹುದು. ಇಂಟ್ರೆಸ್ಟಿಂಗ್ ಆಗಿಲ್ಲದೆ ಇರಬಹುದು, ಬಟ್ ಎಂಟರ್ಟೈನ್ಮೆಂಟ್ ಅಂತೂ ತುಂಬಾನೇ ಕೊಡುತ್ತೆ. ಯಾಕಂದ್ರೆ ಆ ರೀತಿಯ ವಿಚಾರ ನಮಗೆ ನಾಳೆ Smackdown ಅಲ್ಲಿ ನೋಡೋದಿಕ್ಕೆ ಸಿಗುತ್ತೆ. ಮೊದಲನೇದಾಗಿ ನಮಗೆ ನಾಳೆ Smackdown ಅಲ್ಲಿ ರೇಮಿಸ್ಟೀರಿಯೋ ಅವರ ರಿಟರ್ನ್ ನೋಡೋದಿಕ್ಕೆ ಸಿಗ್ತಾ ಇದೆ. ಎಸ್, ಕಳೆದ Smackdown ಅಲ್ಲಿ ರೇಮಿಸ್ಟೀರಿಯೋ ಅವರ ರಿಟರ್ನ್ ನೋಡೋದಿಕ್ಕೆ ಸಿಕ್ತು. ಅಂಡ್ ನಾಳೆ Smackdown ಅಲ್ಲಿ ನಮ್ಮ ರೇಮಿಸ್ಟೀರಿಯೋ ಅವರು ರಿಂಗ್ ಮೇಲೆ ಬಂದ್ಬಿಟ್ಟು ನೋಡೋಣ ಯಾವ ರೀತಿ ಪ್ರೋಮೋನ ಕಟ್ ಮಾಡ್ತಾರೆ, ಅವ್ರೇನಾದ್ರೂ ನಮ್ಮ ಎಸ್ಕೋಬರ್ ಅವರಿಗೆ ರಸಲ್ ಮೇನಿಯಾದಲ್ಲಿ ಚಾಲೆಂಜ್ ಮಾಡ್ತಾರಾ, ಅದನ್ನ ಕೂಡ ಕಾದ್ ನೋಡಬೇಕು. ಇದಾದ್ಮೇಲೆ ನಮಗೆ ನಾಳೆ Smackdown ಅಲ್ಲಿ ಡಕೋಟಾ ಕಾಯ್ ಹಾಗೆ ಬೇಲಿ ಅವರ ನಡುವೆ ಒಂದು ಸಿಂಗಲ್ಸ್ ಮ್ಯಾಚ್ ನೋಡೋದಕ್ಕೆ ಸಿಗ್ತಾ ಇದೆ. ಅಫ್ಕೋರ್ಸ್ ರಿಂಗ್ ಸೈಡ್ ಅಲ್ಲಿ ನಮ್ಮ ಡ್ಯಾಮೇಜ್ ಕಂಟ್ರೋಲ್ ಅವರು ಕೂಡ ಇರ್ತಾರೆ. ಈ ಮ್ಯಾಚ್ ಅಲ್ಲಿ ನಮ್ಮ ಡ್ಯಾಮೇಜ್ ಕಂಟ್ರೋಲ್ ಅವರ ಇಂಟರ್ಫಾರೆನ್ಸ್ ನಮಗೆ 100% ನೋಡೋದಕ್ಕೆ ಸಿಕ್ಕೇ ಸಿಗುತ್ತೆ. ಅಂಡ್ ಈ ಕಡೆ ಪ್ರಾಬಬ್ಲಿ ನಮ್ಮ ಬೇಲಿ ಅವ್ರನ್ನ ಕಾಪಾಡೋದಕ್ಕೆ ನಮ್ಮ ಬಿಯಾಂಕಾ ಬ್ಲೇರ್ ಹಾಗೆ ನಯೋಮಿ ಅಂಡ್ ಜೇಡ್ ಕಾರ್ಗಿಲ್ ಅವರು ಕೂಡ ನಮಗೆ ನಾಳೆ Smackdown ಅಲ್ಲಿ ನೋಡೋದಕ್ಕೆ ಸಿಗಬಹುದು. ಅಂಡ್ ಪ್ರಾಬಬ್ಲಿ ನಾಳಿನ Smackdown ಅಲ್ಲೇನೆ WWE ಅವರು ರಸಲ್ ಮೇನಿಯಾಗೆ ಒಂದು 6 ವಿಮೆನ್ ಟ್ಯಾಗ್ ಟೀಮ್ ಮ್ಯಾಚ್ ನ ಅಫಿಷಿಯಲ್ ಆಗಿ ಕನ್ಫರ್ಮ್ ಕೂಡ ಮಾಡಬಹುದು ಅಂತ ಅಪ್ಡೇಟ್ಗಳು ಬರ್ತಾ ಇದೆ. Jade Cargill, Bianca Belair, Naomi versus Kabuki Warrior ಹಾಗೆ ಡಕೋಟಾ ಕಾಯ್ ಅವರ ನಡುವೆ. ನೋಡೋಣ ಗೈಸ್, ಜೇಡ್ ಕಾರ್ಗಿಲ್ ಅವರು ಬರ್ಬೋದು ಅಂತ ರೂಮರ್ಸ್ಗಳು ಬರ್ತಾ ಇದೆ. ಅಂಡ್ ನಾಳಿನ Smackdown ಅಲ್ಲಿ ರಸಲ್ ಮೇನಿಯಾಗೆ ಒಂದು 6 ಮ್ಯಾನ್ ಟ್ಯಾಗ್ ಟೀಮ್ ಮ್ಯಾಚ್ ಕೂಡ ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗುತ್ತಂತೆ. ಪ್ರಾಬಬ್ಲಿ ಅದು ಈ ಸೆಗ್ಮೆಂಟ್ ಅಲ್ಲೇನೆ, ಈ ಮ್ಯಾಚ್ ಅಲ್ಲೇನೆ ಕನ್ಫರ್ಮ್ ಆಗ್ಬೋದು. ಇದಾದ್ಮೇಲೆ ನಮಗೆ ನಾಳಿನ ಮೈನ್ ಇವೆಂಟ್ ಅಲ್ಲಿ the rock ಅವರ ರಿಟರ್ನ್ ನೋಡೋದಕ್ಕೆ ಸಿಗುತ್ತೆ. ಅಂಡ್ WW ಅವರು ಕೂಡ ಇದ್ರ ಬಗ್ಗೆ ಟ್ವೀಟ್ ಮಾಡಿ ತಿಳಿಸಿದ್ದಾರೆ, finally The Rock returns home to a sold out SmackDown tomorrow in Memphis ಅಂತ ನಮ್ಮ WW ಅವರು ಕೂಡ ಒಂದು ಟ್ವೀಟ್ ಮಾಡಿ ತಿಳಿಸಿದ್ದಾರೆ. ಇಷ್ಟೇ ಅಲ್ಲ ಗಾಯ್ಸ್, ನಮ್ಮ Rock ಅವರು ಬಂದ್ಬಿಟ್ಟು ಒಂದು ಕಾನ್ಸರ್ಟ್ನು ಕೂಡ ಮಾಡಬಹುದು ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಎಸ್, ನಾನು ಕಳೆದ ವಾರದ Smackdown ನಲ್ಲೇನೆ ತಿಳಿಸಿದ್ದೆ, ಪ್ರಾಬಬ್ಲಿ ನಮಗೆ ನೆಕ್ಸ್ಟ್ ವೀಕಿನ Smackdown ನಲ್ಲಿ Rock ಅವರು ಬಂದ್ಬಿಟ್ಟು ಒಂದು ಕಾನ್ಸರ್ಟ್ನ ಪ್ಲೇ ಮಾಡಬಹುದು Codyrodes ಹಾಗೆ ಸೆತ್ ರಾಲಿನ್ಸ್ ಅವರ ಬಗ್ಗೆ ಅಂತ. ಅಂಡ್ ಅದೇ ವಿಚಾರಗಳು ನಮಗೆ ನಾಳೆಯ Smackdown ನಲ್ಲಿ ನೋಡೋದಕ್ಕೆ ಸಿಗಬಹುದು. ಅಂಡ್ WW ಅವರು ನಾಳಿನ Smackdown ಗೆ Romanrigns ಅವ್ರನ್ನ ಅನೌನ್ಸ್ ಮಾಡಿಲ್ಲ. ಸೊ Romanrigns ಅವರು ಇಲ್ದಲೆ ನಮ್ಮ Rock ಅವರು ಒಬ್ಬರೇ ಬರ್ತಾ ಇದ್ದಾರೆ. ನಾಳೆ ನಮಗೆ Rock ಅವರ ಒಂದು ಕಾನ್ಸರ್ಟ್ ನೋಡೋದಕ್ಕೆ ಸಿಗಬಹುದು. ಈ ಕಾನ್ಸರ್ಟ್ ಎಷ್ಟೊಂದು ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅಂತ ನೋಡೋದಕ್ಕೆ ನಾನಂತೂ ತುಂಬಾ ಕಾಯ್ತಾ ಇದ್ದೀನಿ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ನಾಳಿನ Smackdown ನ. ಅಕಸ್ಮಾತ್ ಮಿಸ್ ಮಾಡ್ಕೊಂಡ್ರೆ ನನ್ನ ಚಾನಲ್ ಅಲ್ಲಿ ವಿಡಿಯೋನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆ್ಯಂಡ್ ಮೈನ್ ಇಂಪಾರ್ಟೆಂಟ್ಲಿ, ನಾಳಿನ ಸ್ಮ್ಯಾಕ್ ಡೌನು 6:30ಗೆ ನೋಡೋದಕ್ಕೆ ಸಿಗೋದಿಲ್ಲ, ಬೆಳಗ್ಗಿನ ಜಾವ 5:30ಗೆ ನೋಡೋದಕ್ಕೆ ಸಿಗುತ್ತೆ. ಯಾರಾದರೂ 6:30 ಅಂತ ತಿಳ್ಕೊಂಡು ಒನ್ ಅವರ್ನ ಸ್ಕಿಪ್ ಮಾಡಿದ್ರೆ ಲಿಟ್ರಲಿ ಒನ್ ಅವರ್ ಸ್ಮ್ಯಾಕ್ ಡೌನ್ನ ನೀವು ಮಿಸ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾಳೆ ಬೆಳಗ್ಗೆ 5:30ಗೆ ಸ್ಮ್ಯಾಕ್ ಡೌನ್ನ ಎಲ್ಲರೂ ಕೂಡ ನೋಡಿ. ನೋಡಲಿಲ್ಲ ಅಂದರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿ ಏನೇನಾಯಿತು ಅಂತ ತಿಳಿಸ್ಕೊಡ್ತೀನಿ. See you guys in my next video.